ಇಪ್ಪತ್ತು ರೂಪಾಯಿಗೆ ನೀವು ಯೋಚನೆ ಮಾಡ್ತೀರಾ, ಅದನ್ನ ಯೋಚನೆ ಮಾಡಿ ಅಂತ ಇರೋದು ನಾನು.
ಹಾಂ ಹಾಂ
ಅರ್ಥ ಮಾಡ್ಕೊಳ್ಳಿ ವಿಷಯನ. ಹಾಂ, ಅದನ್ನ ಹೇಳಿ.
ಅಲ್ಲ, ನಾನು ಏನು ಹೇಳಿದೆ ಇವಾಗ?
ಅಲ್ಲ, ನಾನು ತಗೊಂಡೋಗ್ತೀನಿ, ಕೊಡ್ಲಿಲ್ಲ ಅಂದ್ರೆ ತಗೊಂಡೋಗ್ತೀನಿ.
ಅಲ್ಲ ಸರ್, ಇವಾಗ ನಾನು ಏನು ಹೇಳಿದೆ ಇವಾಗ?
ಅಲ್ಲ, ನೀವು ಭಾಳ ಮಾಡ್ತಾ ಇದ್ದೀರ.
ಮತ್ತೆ ಏನಕ್ಕೆ ತಿಗಗಂಚಲಿ ಅಂತೆಲ್ಲ ಮಾತಾಡ್ತಿದ್ದೀರಾ?
ಇವಾಗ ಅಂಚನೆ ಅಂತ ಯಾರು ಹೇಳಿ?
ಯಾಕೆ ಮಾತಾಡಿದ್ರಿ? ನಾನು ಕೇಳಿಸ್ಕೊಳ್ಳಿಲ್ಲ ಸರ್.
ಏ, ಇವಾಗ ಅಂಚನೆ ಅಂತ ಹೇಳಲಿಲ್ಲ ರೀ, ಕೇಳಿಸ್ಕೊಂಡಿಲ್ಲ.
ಅಲ್ಲ, ನಾನು ಕೇಳಿಸ್ಕೊಂಡೇ ಹೇಳ್ತಿರೋದು.
ಅಪ್ಪ ಹೇಳಿಲ್ಲ, ಸುಳ್ಳು ಹೇಳ್ಬೇಡಿ.
ಅಲ್ಲ, ಸುಳ್ಳಲ್ಲ ಸರ್, ನೀವು ಹೇಳಿದ್ಕೆ ನಾನು ಕೇಳ್ತಿರೋದು ಸರ್.
ಏ, ನಾನು ಹೇಳಿಲ್ಲ, ಸುಮ್ಮನೆ ರೀ. ನೀವೇನು ಹಿಂಗೆ ಮಾಡ್ತೀರ?
ಅಲ್ಲ, ನೀವು ಹೇಳಿದ್ಕೆ ಹೇಳಿದ್ದು.
ಅಪ್ಪ, ನೀವು ಕೊಳ್ಳೇಬೇಡಿ, ಕೊಳ್ಳೇಬೇಡಿ ಸುಮ್ಮನೆ.
ಮತ್ತೆ ಕೊಡೋಕೆ ಅಲ್ಲ ಸರ್, ಕೊಡೋದು ನಮಗೆ ಕರ್ತವ್ಯ, ನಮ್ಗೆ ಕೊಡ್ತೀವಿ, ಸರಿನಾ?
ಓ, ಬ್ಯಾಗ್ ಇಟ್ಕೊಂಡು ಎಕ್ಸ್ಟ್ರಾ
ನೈಟ್ ಟೈಮ್ ಓಡಾಡಬೇಕಾದ್ರೆ ನಾವೂ ಎಕ್ಸ್ಟ್ರಾನೇ ಕೊಟ್ಟು ಕಳಿಸ್ತೀನಿ. ಪಾಪ ಕೆಲವೊಬ್ರು ಇರ್ತಾರೆ, ತುಂಬ ನೀಟಾಗಿ ಮಾತಾಡಿಸ್ತಾರೆ.
ಏನು ಕ್ಯಾಮ್ರಾ ಹಂಗೆ ಇಟ್ಕೊಂಡಿದ್ದೀರಾ?
ಕ್ಯಾಮ್ರಾ ಏನಲ್ಲ ಸರ್.
ಏನಕ್ಕೆ ಹಂಗೆ ಇಟ್ಕೊಂಡಿದ್ದೀರಾ? ಎಲ್ಲ ತೋರಿಸಿ ತೋರಿಸಿ.
ವಿಡಿಯೋ ಏನು ಅಂತ ಗೊತ್ತಾಯ್ತಾ? ಇದು ಬಂದು ರ್ಯಾಪಿಡ್ ಬುಕ್ ಮಾಡ್ಕೊಂಡು ಹೋಗಿರೋದು. ಅಂದರೆ ನಮ್ಮ ಹುಡುಗ ಕೆಲಸಕ್ಕೆ ಅಂತ ರ್ಯಾಪಿಡ್ ಬುಕ್ ಮಾಡಿದ್ದ. ರ್ಯಾಪಿಡ್ ಬುಕ್ ಮಾಡ್ಕೊಂಡು ಹೋಗ್ಬೇಕಾದ್ರೆ ಅವನು ಎಕ್ಸ್ಟ್ರಾ ಅಮೌಂಟ್ ಕೇಳ್ದ. ಈಗ ಆನ್ಲೈನ್ ಬುಕ್ಕಿಂಗ್ ಎಷ್ಟಿರುತ್ತೆ ಅಷ್ಟು ಕೊಡ್ತಾರೆ ಅಲ್ವಾ, ಅದ್ರ ಮೇಲೆ ಅವನಿಗೆ ಇಪ್ಪತ್ತು ರೂಪಾಯಿ ಅಮೌಂಟ್ ಕೊಡಬೇಕಂತೆ ಅಂತ ಕೇಳ್ದ. ಅದಕ್ಕೆ ಅವನು ಹೇಳ್ತಾ ಇದ್ದ, ನಾವು ನಿಮ್ಮ ಥರನೇ ಕೆಲಸ ಮಾಡೋದು, ನೀನೇ ನಿಮ್ಮದೇ ಈಸಿ ಕೆಲಸ, ನಮ್ದು ಎಷ್ಟು ಕಷ್ಟ ಇರುತ್ತೆ ಗೊತ್ತಾ ಅಂತ ಕೇಳ್ತಾ ಇದ್ದ. ಅಂದರೆ ಒಂದೇನೋ ಬ್ಯಾಗ್ನ ತಗೊಂಡೋಗಿದ್ದ, ಆ ಬ್ಯಾಗಿಗೆ ಎಕ್ಸ್ಟ್ರಾ ಅವನು ಅಮೌಂಟ್ ಕೇಳಿದ್ನಂತೆ. ನೀವು ಚೆನ್ನಾಗಿ ಮಾತಾಡ್ಸಿದ್ರೆ ನಾವೇ ಎಕ್ಸ್ಟ್ರಾ ಅಮೌಂಟ್ ಕೊಡ್ತೀವಿ, ನೀನು ಈ ಥರ ಎಲ್ಲ ಕೆಟ್ಟ ಕೆಟ್ಟದಾಗೆಲ್ಲ ಮಾತಾಡ್ತಿದೀಯ, ನನಗಿಷ್ಟ ಆಗಲಿಲ್ಲ ಅಂತ ಹುಡುಗ ಮಾತಾಡ್ತಾವನೆ ಹಿಂದೆ ಕೂತ್ಕೊಂಡು. ಅವನು ಮುಂಚೆ ಎಲ್ಲ ತುಂಬ ಜಗಳ ಮಾಡೋದಂತೆ, ಅದು ವೀಡಿಯೋ ಮಾಡ್ಕೊಳಕ್ಕಾಗಿಲ್ಲ. ಆಮೇಲೆ ಅವನಿಗೆ ತಲೆ ಓಡಿಸಿ ವೀಡಿಯೋ ಮಾಡ್ಕೊಂಡಿದ್ದಾನೆ ವೀಡಿಯೋನ. ಈ ಇದು ಬಂದು ಕೆಲಸಕ್ಕೆ, ಪ್ಲಂಬಿಂಗ್ ಕೆಲಸಕ್ಕೆ ಹೋಗ್ತಾ ಇರೋದು ಅವನು ಹಿಂದೆಗಡೆ ಗಾಡೀಲಿ ಕೂತ್ಕೊಂಡು. ಈ ಥರ ಎಲ್ಲ ಎಷ್ಟು ಮೋಸ ಮಾಡ್ತಾರೆ ನೋಡಿ. ಅವ್ರ ಕೆಲಸ ಏನಿರುತ್ತೆ ಅದನ್ನು ನೋಡ್ಕೊಬೇಕು. ಅವನಿಗೆ ಅದಕ್ಕೆ ಭಯ ಆಗಿ ವಿಡಿಯೋ ಮಾಡ್ತಾ ಇರೋದು ನೋಡ್ಬಿಟ್ಟು ಆಮೇಲೆ ಅಂದರೆ ಅವರು ಕಂಪ್ಲೇಂಟ್ ಆಗುತ್ತಲ್ವ, ಈ ಥರ ಎಲ್ಲ ಮಾಡೋಂಗಿಲ್ಲ ಅವರು. ಅಂದರೆ ಆನ್ಲೈನ್ ಎಷ್ಟಿರುತ್ತೆ ಅಷ್ಟು ಮಾತ್ರ ಕೊಡಬೇಕು, ಎಕ್ಸ್ಟ್ರಾ ಅಮೌಂಟ್ ಏನು ಕೊಡ್ತಾರೆ ಹೇಳಿ. ಈ ಥರ ಎಷ್ಟು ಒಳ್ಳೆ ರೀತಿ ಕೆಲಸ ಮಾಡೋರ್ಗೂ ಇವರಂತರಿಂದ ಅವ್ರಿಗೂ ಸಹ ಕೆಟ್ಟ ಹೆಸರು. ಎಷ್ಟೋ ಜನ ಕಿತ್ತೋದು ಕೆಲಸ ಮಾಡೋರ್ಗಳ್ದು ಬುದ್ಧಿಯಿಂದ ಅವ್ರಿಗೂ ಕೆಟ್ಟ ಹೆಸರುಗಳು ಬರುತ್ತೆ. ಯಾಕೆ ಈ ಥರ ಮಾಡ್ತಾರೋ ಗೊತ್ತಿಲ್ಲ. ಯಾವುದೇ ಕೆಲಸಗಳಾದರೂ ಅಷ್ಟೇ, ಪ್ರತಿಯೊಂದು ಕೆಲಸದಲ್ಲೂ ಈ ಥರ ಗೋಲ್ಮಾಲ್ಗಳು ನಡೀತಾನೇ ಇದೆ. ಈ ರ್ಯಾಪಿಡ್ ಅನ್ನೋದು ಬಂದಮೇಲಂತೂ ಆಟೋ ಓಡಿಸೋರ್ಗಂತೂ ಫುಲ್ಲು ಬಿಸ್ನೆಸ್ ಕಮ್ಮಿ ಆಗಿಬಿಟ್ಟಿದೆ. ಈಗೇನು ಅಂತಂದರೆ ರ್ಯಾಪಿಡ್ ಬೈಕ್ ಬುಕ್ ಮಾಡೋದು ಅಂತಂದರೆ ಆರಾಮಾಗಿ ಬೇಗ ಹೋಗ್ಬಿಡ್ಬೋದು ಅಂತ ಹೇಳ್ಬಿಟ್ಟು ಬುಕ್ ಮಾಡ್ಕೊಂಡು ಹೋಗ್ತಾರೆ. ಆಟೋದವ್ರಿಗೆ ಆಲ್ರೆಡಿ ಹೊಡೆತ ಬಿದ್ದಿದೆ. ಆಲ್ರೆಡಿ ಹೇಳಿದ್ರು ಸ್ಟಾಪ್ ಮಾಡಬೇಕು ಅಂತೇಳಿ, ಇದನ್ನ ಇನ್ನೂ ಸ್ಟಾಪ್ ಮಾಡಿಲ್ಲ. ಈ ಥರ ಎಲ್ಲ ಕೆಲಸಗಳನ್ನ ಮಾಡ್ತಾರೆ. ಎಷ್ಟೋ ಜನ ಬೇಗ ಹೋಗ್ಬೇಕು ಅವ್ರ ಕೆಲಸಕ್ಕೆ ಅಂತ ಅನ್ನೋರು ರ್ಯಾಪಿಡ್ನ ಬುಕ್ ಮಾಡ್ಕೋತಾರೆ. ಈ ಥರ ಎಲ್ಲ ಎಕ್ಸ್ಟ್ರಾ ಅಮೌಂಟ್ ಕೇಳಿದ್ರೆ ಬೇಜಾರಾಗುತ್ತೆ. ಅವರು ಕೂಲಿ ಮಾಡೋರೆ, ಇವ್ರೂ ಅದೇ ಕೆಲಸ ಮಾಡೋರು. ಅರ್ಥ ಮಾಡ್ಕೋಬೇಕು, ಏನು ದೊಡ್ಡ ದೊಡ್ಡ ಶ್ರೀಮಂತರ ದುಡ್ಡು ಕಿತ್ಕೊಳ್ಳೋಕ್ಕೆ. ಈಗ ಜೋರಾಗಿರೋರು ಯಾರೂ ಬರಲ್ಲ ಈ ಥರ ರ್ಯಾಪಿಡ್ಗೆ. ಬರೋರೆಲ್ಲ ಸ್ವಲ್ಪ ಬಡವರೇ. ಅವರು ಅರ್ಥ ಮಾಡಿಕೊಂಡು ಕೆಲಸ ಮಾಡಿದ್ರೆ, ನಿಯತ್ತಾಗಿದ್ದರೆ ಆ ದೇವರು ಚೆನ್ನಾಗೇ ನಿಮ್ಗೆ ಇನ್ನೂ ಕೆಲಸಗಳ್ನ ಸಿಗೋ ಥರ ಮಾಡುತ್ತೆ. ಈ ಥರ ಕೆಟ್ಟ ಬುದ್ಧಿಗಳ್ನ ಬಿಟ್ಟು ಒಳ್ಳೆ ಮನಸ್ಸಿಂದ ದುಡೀರಿ. ಆ ದೇವ್ರು ಇಪ್ಪತ್ತು ರೂಪಾಯಿ ಕೊಡೋಕ್ಕೆ ಇಷ್ಟೊಂದೆಲ್ಲ ಮಾತಾಡ್ತೀಯ ಅಂತೆಲ್ಲ ಮಾತಾಡೋದಂತೆ. ಅದು ಬ್ಯಾಡ್ ವರ್ಡ್ಸ್ ಎಲ್ಲ ಉಪಯೋಗಿಸ್ಕೊಂಡು ಮಾತಾಡೋನೆ. ಇವತ್ತು ಒಂದೊಂದು ರೂಪಾಯಿನೂ ಸಂಪಾದನೆ ಮಾಡೋದು ಎಷ್ಟು ಕಷ್ಟ ಐತೆ ಅಂತ ಎಲ್ರಿಗೂ ಗೊತ್ತಿದೆ. ಇವನು ಇಪ್ಪತ್ತು ರೂಪಾಯಿ ಬಗ್ಗೆ ಮಾತಾಡ್ತಾವನೆ.
ಇವನು ಅದೇ ಕೆಲಸಕ್ಕೆ ಬಂದಿರೋ ದುಡಿಮೆ ಮಾಡೋಕ್ಕೆ, ಬೇರೆಯವರು ದುಡಿಯೋಕ್ಕೆ ಹೋಗ್ತಾ ಇರೋದು. ಅದನ್ನು ಅರ್ಥ ಮಾಡ್ಕೊಂಡು ಬದುಕಿದ್ರೆ ಎಲ್ಲರಿಗೂ ಚೆನ್ನಾಗಿರುತ್ತೆ. ಅದಕ್ಕೋಸ್ಕರ ಇದೊಂದು ಮೆಸೇಜ್ ಇರಲಿ ಅಂತ ಅಂದ್ಬಿಟ್ಟು ಈ ವಿಡಿಯೋ ಹಾಕಿದ್ದು. ಈ ವಿಡಿಯೋಗೆ ಏನು ಅನಿಸುತ್ತೆ ನಿಮಗೆ ಒಂದು ಕಮೆಂಟ್ ಮೂಲಕ ತಿಳಿಸಿ. ಅವ್ರು ಮಾಡಿ ಸರಿನಾ ತಪ್ಪಾ ಅನ್ನೋದನ್ನು ನೀವೇ ತಿಳಿಸಿ ಅನ್ನೋದಕ್ಕೋಸ್ಕರ ಈ ವಿಡಿಯೋನ ಶೇರ್ ಮಾಡಿದ್ದೀನಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಆಟೋಕ್ಕಿಂತ ಉಪಯೋಗ ಆಗುತ್ತೆ ಅಂತ ರ್ಯಾಪಿಡ್ಸ್ ಬುಕ್ ಮಾಡ್ಕೊತಾರೆ. ಅದರಲ್ಲೂ ಈ ಥರ ದುರುಪಯೋಗ ಪಡ್ಕೊಂಡು ಮಾಡೋದ್ರಿಂದ ಎಲ್ಲ ಜನಗಳಿಗೆ ತುಂಬಾ ತೊಂದರೆ ಆಗುತ್ತೆ. ಆಟೋ ಜಾಸ್ತಿ ಆಗುತ್ತೆ, ಬೈಕಲ್ಲೇ ಎಷ್ಟೋ ಜನ ಸೇವ್ ಆಗುತ್ತೆ, ನಮ್ಮ ಬೈಕ್ ಹೋಗೋದ್ರಿಂದ ಅಮೌಂಟ್ ಕಮ್ಮಿ ಬೀಳುತ್ತೆ ಅಂತ ಹೇಳ್ತಾರೆ. ಅದು ಸರ್ಕಾರದಿಂದನೇ ಕೊಟ್ಟಿರೋದು. ನೀವು ಮಾಡೋ ಕೆಲಸನ ಕರೆಕ್ಟಾಗಿ ಮಾಡಿದ್ರೆ ಜನಗಳು ಯಾವುದ್ರಲ್ಲಿ ಉಪಯೋಗ ಆಗುತ್ತೆ ಅದರಲ್ಲಿ ಹೋಗ್ತಾರೆ, ಅದು ಜನಗಳಿಗೆ ಬಿಟ್ಟಿದ್ದು. ನೀವು ಮಾಡೋ ಕೆಲಸನ ಕರೆಕ್ಟಾಗಿ ಮಾಡಿ, ಯಾರೇ ಆದರೂ ಅಷ್ಟೇ. ಈಗ ಆಟೋದಲ್ಲಿ ಹೋಗ್ಬಾರ್ದು, ನಿಮ್ಮ ಗಾಡೀಲಿ ಬರಬೇಕು ಅಂತ ಬಂದವ್ರೆ ಅಂತ ಅಂದಮೇಲೆ ನೀವು ಆ ಕೆಲಸಕ್ಕೆ, ಆ ಕರ್ತವ್ಯಕ್ಕೆ ನ್ಯಾಯನ ಒದಗಿಸ್ಕೊಡ್ಬೇಕು ಅನ್ನೋದೇ ನನ್ನ ಒಂದು ಉದ್ದೇಶ. ಹಾಗಾಗಿ ಈ ವಿಡಿಯೋನ ಶೇರ್ ಮಾಡಿದ್ದು. ತಪ್ಪು ತಿದ್ಕೊಂಡು ಒಳ್ಳೆಯದಾಗಿ ಮಾಡಿ ಅಷ್ಟೇ.